ಎಷ್ಟೈತಣ್ಣ ಇಲ್ಲಿಂದ ಇಲ್ಲಿ ತರಕಾರಿ?
ಒಂದೂವರೆ ಎಕರೆ ಸರ್. ಸಾವಯವ ಕೃಷಿಯಲ್ಲಿ ಇಳುವರಿ ಬರಲ್ಲ ಅನ್ನೋದು ತಪ್ಪು ಸರ್. ಈ ರಾಸಾಯನಿಕ ಕೃಷಿಯಲ್ಲಿ ವರ್ಷದಾಗ ಎರಡೇ ಪೀಕ್ ತೆಗಿತಾರ. ಈ ನೀವು ಬ್ಯಾಸಿಗ್ಯಾಗ ಬಂದಿರಿ, ವರ್ಷ ಪೂರ್ತಿ ಹಿಂಗ ಇರುತ್ತ. ಒಂದು ಮಣ್ಣಿಗೆ ಬೇಕಾಗಿರೋದು ಜೀವಾಂಶ, ತೇವಾಂಶ, ಸಾವಯವ ಅಂಶ. ಸಾವಯವ ಅಂಶ ಅಂದ್ರೆ ಕಸ ಕಡ್ಡಿಗಳು, ಜೀವಾಂಶ ಅಂದ್ರೆ ಸೂಕ್ಷ್ಮ ಜೀವಿಗಳು. ನಾವು ನೀರ್ ಕೊಟ್ಟಾಗ ಗಟ್ಟಿ ಆದಾಗ ಇಲ್ಲಿ ಏನಿರೋದಕ್ಕೆ ಸಾಧ್ಯ ಸರ್? ಇಲ್ಲಿಂದ ಏನೈತಲ್ಲ ಸರ್, ಒಂದೂವರೆ ಎಕರೆ ತರಕಾರಿ ಸರ್. ಇದು ಪೂರ್ತಿ ತರಕಾರಿ ಸರ್. ತರಕಾರಿ ಅಂತಾನು ಹೇಳ್ಬಾರ್ದು ಇದಕ್ಕೆ. ಯಾಕಂತ ಕೇಳಿದ್ರೆ ಸರ್, ಇದರಲ್ಲಿ ಇದರಲ್ಲಿ ಏನ್ ವಿಶೇಷ ಅಂದ್ರೆ ಸರ್, ಹಸಿ ತರಕಾರಿನೂ ಐತ್ರಿ, ಕಾಳುಗಳನ್ನು ಅದಾವ್ರಿ, ಶೇಂಗಾನು ಐತಿ, ಆಮೇಲೆ ತೊಗರಿನೂ ಐತಿ, ಸೂರ್ಯಕಾಂತಿನೂ ಐತಿ.
ಹ್ಮ್.
ಸ್ಥಳೀಯವಾಗಿ ನಮ್ಗೆ ಬೆಳಿತಕ್ಕಂತ ಎಲ್ಲಾ ಬೆಳೆಗಳ ಮಿಶ್ರಣನ ಇಲ್ಲಿ ಐತಿ ಸರ ಅಂತಾನು.
ಮುಖ್ಯ ಬೆಳೆ ಅಂತ ಯಾವುದೂ ಇಲ್ಲ ಇದ್ರಾಗ.
ಮುಖ್ಯ ಬೆಳೆ ಏನಪ್ಪ ಅಂದ್ರೆ ಶೇಂಗಾ ಐತ್ರಿ ಈಗ ಸದ್ಯ. ಇಲ್ಲಿ ಇದ್ರದ್ದು ನಾನು ಮಾಡಿದಂತ ಪದ್ಧತಿ ಏನಂದ್ರೆ ಸರ್, ಇಲ್ಲಿ ನಿಮ್ಗೆ ತೋರಿಸ್ತೀನಿ ಬರ್ರಿ ಸರ್. ಸರ್ ನಾನು ಏನ್ ಮಾಡ್ಕೊಂಡಿದ್ದೀನಿ ಅಂದ್ರೆ ಸರ್, ನನ್ನ ಹತ್ರ ಒಂದು ಮಿನಿ ಟ್ಯಾಕ್ಟ್ರಿ ಐತಿ ಸರ್. ಈ ಈ ತರಕಾರಿ ಕಾನ್ಸೆಪ್ಟ್ ಏನಂದ್ರೆ ಸರ್, ನನ್ನ ಹತ್ರ ಒಂದು ಮಿನಿ ಟ್ಯಾಕ್ಟ್ರಿ ಐತಿ ಸರ್.
ಹ್ಮ್. ಹ್ಮ್.
ಒಂದು ಟೈಮು ಈ ಟ್ಯಾಕ್ಟ್ರಿ ಪಾಸ್ ಆಗುತ್ತೆ ಸರ್ ಹಿಂಗೆ.
ಓಕೆ.
ಇದು ಬಟನ್ ಟೈರ್, ಇದು ಬಟನ್ ಟೈರ್.
ಹ್ಮ್.
ಇಲ್ಲಿ ಒಂದು ಸಣ್ಣ ಬೆಡ್ ಬೆಡ್ ರೆಡಿ ಆಗುತ್ತೆ ಸರ್. ಹೌದ್ರೆ? ಈ ಕಡೆ ಒಂದು ಬೆಡ್ ರೆಡಿ ಆಯ್ತ್ರಿ, ಈ ಕಡೆ ಒಂದು ಬೆಡ್ ರೆಡಿ ಆಯ್ತು, ಮೂರ್ ಬೆಡ್ ರೆಡಿ ಆಯ್ತು.
ಎರಡು ಬೆಡ್ ರೆಡಿ ಆಯ್ತು. ಹ್ಮ್.
ಇದು ಒಂದು ರೀತಿ ಪರ್ಮನೆಂಟ್ ಬೆಡ್ ರೀ ಇದು. ಇದು ಶ ಇದು ಈ ನಿಮ್ಗೆ ತೋರಿಸ್ತಕ್ಕಂತಿದ್ದು ಮೂರು ವರ್ಷದ ಹಿಂದೆ ಮಾಡಿದಂತ ಬೆಡ್ ರೀ ಇದು.
ಇದು ಅಣ್ಣ ಮೂರು ವರ್ಷದ ಹಿಂದೆ ಮಾಡಿರೋದು.
ಮೂರು ವರ್ಷದ ಹಿಂದೆ ಮಾಡಿದಂತ ಬೆಡ್ ರೀ. ಇಲ್ಲಿ ಏನ್ ಮಾಡ್ತೀವಿ ಏನಪ್ಪ ಅಂದ್ರಿ, ಮೊದಲು ಇದು ನಾವು ಮೆಣಸಿ ಗಿಡ ಹಾಕೊಂಡಿವ್ರಿ ಇಲ್ಲಿ.
ಹ್ಮ್.
ಇದು ಮೆಣಸಿ ಗಿಡ ಐತ್ರಿ. ಈಗ ಇಲ್ಲಿ ಏನೈತೆ ಅಂದ್ರಿ, ಒಂದು ನೂರು ಒಂದು ಮೂರ್ ಸಾಲಿನಾಗ ಒಂದು ನೂರು ಬಟನ್ ರೋಸ್ ಅದಾವ ಸರ್. ಇಲ್ಲಿ ಮೆಣಸಿ ಗಿಡ ಅದಾವ ಸರ್. ಇದು ಮೆಣಸಿ ಗಿಡ ರೀ ಇದು.
ಹೌದು, ಮೆಣಸಿ ಗಿಡ ಇದು.
ಹೌದ್ರಾ? ಇದು ಮೆಣಸಿ ಗಿಡ ರೀ. ಆ ನಂತರ ನಿನಗೆ ಮೆಣಸಿ ಗಿಡ ಆದ್ಮೇಲೆ ಸರ ಇದು ಮೂಲಂಗಿ ರೀ.
ಈ ಕಡೆ ಮೂಲಂಗಿ ಹಾಕೊಂಡ್ರಿ.
ಹಾ, ಇದು ಮೂಲಂಗಿ.
ಹ್ಮ್.
ಈ ಮಧ್ಯದಲ್ಲಿ ಏನೈತಲ್ಲ ಸರ, ಶೇಂಗಾ ಇದು.
ಈ ಬೆಡ್ನ ನೀವು ತೆಗೆಯೋದೇ ಇಲ್ಲ ಅಣ್ಣ ಹಾಗಿದ್ರ.
ಹ್ಮ್ ಇಲ್ಲ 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 ಸರ್, ಯಾಕೆ ತೆಗಿಯೋದು ಏನೈತೆ ಸರ್ ಅವಶ್ಯಕತೆ? ಎದಕ್ಕೆ ತೆಗಿಬೇಕು
ಈಗ ಮತ್ತೆ ಕಡ್ಲಿ ತೆಗಿತೀವಿ, ಕಡ್ಲಿ ಕೆತ್ತೀವಿ, ಕಿತ್ಕೊಂಡ್ಮೇಲೆ.
ಸರ್? ಇವತ್ತು ಕಡ್ಲಿ ಕಿತ್ತಿರ, ಕಡ್ಲಿ ಕಿತ್ತ ನಂತರ ಅದಕ್ಕೆ ಮತ್ತೆ ಒಂದು ಯಾವ ಬೆಳೆ ಬೇಕಾಗಿರುತ್ತೋ ಆ ಬೆಳೆ ಸರ್.
ಹ್ಮ್.
ಇಲ್ಲಿ ಪ್ರಕೃತಿ ಒಳಗೆ ಏನೈತಿ ಅಂದ್ರೆ ಏಕದಳ ದ್ವಿದಳ ಎರಡು ಧಾನ್ಯಗಳು ಪ್ರಮುಖವಾಗಿ ಇರುತ್ತೆ.
ಹ್ಮ್. ಹೌದು.
ನಮ್ಗೆ ಏಕದಳ ಮತ್ತು ದ್ವಿದಳ ನಿರಂತರವಾಗಿ ಭೂಮಿಯೊಳಗೆ ಇಟ್ಕೊಂತ ಹೋದ್ವಿ ಅಂದ್ರ ಅದರ ಉಳಿಕೆಗಳನ್ನ ಭೂಮಿ ಕೊಟ್ಟಿವಿ ಏನಪ್ಪ ಅಂದ್ರ ಸಹಜವಾಗಿ ನಾವು ತೇವಾಂಶದ ಜೊತೆಗೆ ನಾವು ತ್ಯಾಜ್ಯಗಳನ್ನ ಭೂಮಿ ಕೊಟ್ಟಿವಿ ಏನಪ್ಪ ಅಂದ್ರ ಸಹಜವಾಗಿ ಅದು ಹ್ಯೂಮಸ್ ಆಗಿ ಬದಲಾವಣೆ ಆಗತ್ರಿ. ಅದು ಪೋಷಕಾಂಶಗಳಾಗಿ ಪುನಃ ಬದಲಾವಣೆ ಆಗತ್ರಿ.
ಓಕೆ.
ನಿಮಗೆ ಇನ್ನೂ ಒಂದು ಒಳ್ಳೆ ಇದನ್ನ ಹೇಳ್ಬೇಕಂದ್ರ ಸರ, ಈಗ ಇದು ಶೇಂಗಾ ಐತ್ರಿ. ಇದು ಇದು ಶೇಂಗಾ ಬಿಟ್ಟ ಮೇಲೆ ಶೇಂಗಾ ಆಗತ್ರಿ.
ಹ್ಮ್.
ಶೇಂಗಾದೊಳಗ ನಾವೇನಂತೀವಿ, ಆಲ್ ನ್ಯೂಟ್ರಿಯೆಂಟ್ಸ್ ಅದಾವು ಅದ್ರಾಗ ಅಂತ ಹೇಳ್ತೀವ್ರಿ.
ಹ್ಮ್.
ಈ ಗಿಡದ ಎಲಿ ಒಳಗ ಇದ್ರನ ಅದ್ರೊಳಗ ಶೇಂಗಾದೊಳಗ ಆ ಶಕ್ತಿ ಬಂದಿರುತ್ತನ್ರಿ.
ಹ್ಮ್. ಹೌದು, ಈಗ ಇದ್ರ ಒಳಗಡೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಇದ್ರೇ ಶೇಂಗಾಕ್ ಬಂದಿರುತ್ತೆ.
ಹೌದಾ?
ಹೌದು ಹೌದು.
ಮತ್ತೆ ಇದನ್ನು ಪುನಃ ನಾವು ಭೂಮಿ ಕೊಟ್ಟಿವಿ ಅಂದ್ರೆ ಸರ್
ಓ, ಮತ್ತೆ ಆಲ್ ನ್ಯೂಟ್ರಿಯೆಂಟ್ಸ್ ಭೂಮಿಗೆ ಹೋಗುತ್ತೆ ಅಂತ.
ಮತ್ತೆ ಅಲ್ಲೇ ಹೋಗ್ಬಿಡುತ್ರಿ ಅದು. ನಾವು ಯಥೇಚ್ಛವಾಗಿ ವೈವಿಧ್ಯತೆ ಬೆಳೆ ಬೆಳೆಯೋದ್ರಿಂದ ಇದ್ರೊಳಗೆ ಏನೈತಂದ್ರಿ, ಸುಮಾರು ಒಂದು ಹತ್ತು ಹದಿನೈದು ಬೆಳೆ ಇರೋದ್ರಿಂದ ಯಾವ್ದಾದ್ರು ಒಂದು ಬೆಳೆಗೆ ರೋಗನೂ ಇರುತ್ತ, ರೋಗನೂ ಇರುತ್ತ, ಉಳಿದ ಬೆಳೆ ಆರೋಗ್ಯವಾಗಿರುತ್ತ.
ಒಂದ್ ಬೆಳೆಗೆ ರೋಗ ಇರುತ್ತಾ? ಹ್ಮ್. ಆರೋಗ್ಯವಾಗಿರುತ್ತೆ.
ಎಲ್ಲಾದ್ರೂ ನೋಡ್ರಿ ರೋಗ ಇರುತ್ತ ಸರ್.
ಎಕ್ಸಾಂಪಲ್ ಈಗ ಈ ಮೆಣಸಿನ್ಕಾಯಿಗೆ ರೋಗ ಐತಿ ನೋಡ್ರಿ ಈಗ.
ಹಾ, ಇದಕ್ಕೆ ರೋಗ ಐತಿ, ಹೌದಾ?
ಹೌದು.
ಈಗ ಇದಕ್ಕೆ ರೋಗ ಇಲ್ಲ,
ಇದು ಎಷ್ಟು ಪ್ಯೂರ್ ಆಗಿ ಎಷ್ಟು ಮಸ್ತಾಗಿ ಕಾಣಕುಂತೈತಿ.
ಹೌದ್ರಾ? ಹಂಗೈತಿ. ಇಲ್ಲಿ ನೋಡ್ರಿ, ಇದನ್ನ ಇದು ಇದು ಗಜ್ರಿ ಸರ್. ಇದು
ಓಹೋ ಹೋ ಹೋ ಹೋ, ಅಲ್ಲೊಂದು ಅಲ್ಲೊಂದು ಗಜ್ರಿನ ಹಾಕ್ಯಂದ್ರಿ.
ಗಜ್ರಿ.
ಗಜ್ರಿ ಐತಿ, ಈರುಳ್ಳಿ ಐತಿ ಸರ್.
ಹ್ಮ್.
ಇದ್ರ ಕಾನ್ಸೆಪ್ಟ್ ಏನು ಅಂದ್ರೆ ಸರ, ಭೂಮಿ ಒಳಗ ಯಥೇಚ್ಛವಾದಂತ ವೈವಿಧ್ಯವಾದಂತ ಬೆಳೆ ಇಳಬೇಕು. ಆ ಬೆಳೆ ಉಳಿಕೆಯನ್ನ ಮಣ್ಣಿಗೆ ಸೇರಿಸ್ಬೇಕು. ಯಾವತ್ತು ಒಂದು ಬೆಳೆ ಇತ್ತು ಅನ್ನಪ್ಪ ಅಂದ್ರೆ ಸರ ಪ್ರಕೃತಿ ಒಪ್ಪಲ್ಲ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರ ಸರ, ಇದಕ್ಕೇನಂತೀವ್ರಿ ನಾವು?
ಕಸ.
ಕಸ.
ಹೌದು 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 ಹೌದು.
ಹೌದ್ರಾ? ಇದು ಬೇರೆ ಕಸ, ಇದು ಒಂದು ಬೇರೆ ಕಸ, ಹೌದಾ?
ಹುಲ್ಲಿ ಜಾತಿನ ಕಸ ಅದು.
ಇದೇ ಬೇರೆ ಕಸ, ಹೌದ್ರಾ ಸರ್?
ಹೌದು ಹೌದು
ಇದೇ ಬೇರೆ ಕಸ, ಇದು ಒಂದು ಬೇರೆ ಸಸ್ಯ ಅಂತ ಇಟ್ಕೊಳ್ರಿ, ಹೌದ್ರಾ?
ಹೌದು. ಹ್ಮ್.
ಇಲ್ಲಿ ಏನ್ ಗೊತ್ತಾಗತ್ತ ಅಂದ್ರ ಸರ್, ಇದರಿಂದ ಏನ್ ತಿಳಿತೈತಿ ಅಂದ್ರ ನಾವೇನಂತೀವಿ ಕಸ ಅಂತ ಹೇಳ್ಬಿಡ್ತೀವಿ. ಬಟ್ ಇಲ್ಲಿ ಏನ್ ಗೊತ್ತಾಗತ್ತ ಅಂದ್ರ ಭೂಮಿ ಯಾವತ್ತೂ ಒಂದೊಂದು ಇಷ್ಟಪಡಗಲ್ಲ.
ಓ, ಎಲ್ಲಾ ಥರದ ಬೆಳೆನೂ ಅದು ಕಸನೂ ಬೇಕು, ಒಳ್ಳೆ ನಮಗೆ ಆಹಾರ ಕೊಡೋಂಥ ಬೆಳೆನೂ ಬೇಕು, ಎಲ್ಲದೂ ಬೇಕು.
ಒಟ್ಟಾರೆ ಭೂಮಿ ಏನಂದ್ರ ಸರ ವೈವಿಧ್ಯತೆಯೇ ಆ ಗುಣದ ಮಣ್ಣಿನ ಮೂಲ ಧರ್ಮ ಸರ್ ಅದು. ನೀವು ಎಲ್ಲಾದ್ರೂ ಹೋಗಿ ನೋಡ್ರಿ, ನಾವು ಕಸ ಅಂತ ಹೆಸರು ಇಟ್ಕೊಂಡಿರ್ತೀವ್ರಿ, ಬಟ್ ಅಲ್ಲಿ ಒಂದು ರೀತಿ ಕಸ ಇರಾಗಲ್ಲ, ಸುಮಾರು ನಾಲ್ಕೈದು ರೀತಿಯ ಬೇರೆ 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 ಕಸಗಳಿರುತ್ತೆ.
ಹ್ಮ್.
ಇದರಿಂದ ಏನ್ ಗೊತ್ತಾಗುತ್ತೆ ಅನ್ನಪ್ಪ ಅಂದ್ರ ಭೂಮಿ ಯಾವತ್ತು ಒಂದನ್ನು ಬೆಳೆಯಕ್ ಹೋದಾಗ ಸಹಿಸ್ಕೊಳ್ಳಲ್ಲ, ಅದು ರೋಗಗಳು ಹೆಚ್ಚು.
ಓ.
ಒಂದು ಬೆಳೆಯನ್ನ ಯಾಕ ನಾವು ಏಕ ಬೆಳೆಯನ್ನ ಮಾರುಕಟ್ಟೆಯವರು ಬೆಳಿ ಅಂತಾರ ಅಂದ್ರ ಅಂದ್ರ ಒಂದು ಬೆಳೆಯನ್ನ ಭೂಮಿಗೆ ಮ ರೈತ ಹಾಕಿದಾಗ ಯಥೇಚ್ಛವಾಗಿ ಅದು ಆ ನಿರ್ವಹಣೆಯನ್ನು ಕೇಳುತ್ತಾ, ರೋಗ ಬರ್ತಾ, ಆ ರೋಗ ನಿಯಂತ್ರಣ ಮಾಡೋದಕ್ಕೆ ಮತ್ತೆ ನಾವು ಮಾರ್ಕೆಟಿಗೆ ಹೋಗ್ಬೇಕು.
ಹ್ಮ್. ಹ್ಮ್. ಸೊ ಹಂಗಾಗಿ ಏಕ ಬೆಳೆ ಪದ್ಧತಿ ಒಳ್ಳೇದಲ್ಲ.
ಒಳ್ಳೇದಲ್ಲ, ಒಳ್ಳೇದಲ್ವೇ ಅಲ್ಲ. ಇಲ್ಲಿ ನೋಡ್ರಿ, ಹ್ಮ್
ಸೊ ಆದ್ರೂ ನಾವು ಏಕ ಬೆಳೆ ಪದ್ಧತಿಗನ್ನೇ ಅವಲಂಬಿತವಾಗ್ಬಿಟ್ಟಿವಿ ಅಂತ.
ಹಾ ಅವಲಂಬಿತ ಆಗಿದ್ದೀವಿ ಅನ್ನೋದಕ್ಕಿಂತ ಸರ ಅವಲಂಬಿತ ಮಾಡ್ಯಾರ್ರಿ ಅದನ್ನ.
<laughs> ಹೌದು
ಈಗ ರೈತನಿಗೆ ಮೂಲಭೂತವಾಗಿ ಪ್ರಕೃತಿಗೆ ಸಹಜ ನಿಯಮ ಹೇಳ್ಕೊಟ್ರಂದ್ರೆ ಯಾಕೆ ಹೋಗ್ಕೊಂಡ್ರೆ ಹೇಳಲ್ಲ.
ಹೌದು.
ಈಗ ಇದನ್ನ ನಾನು ಎಷ್ಟೋ ಜನ ನೋಡಿದಾರೆ, ಯಾವ ಏನೋ ಆಗತೈತೈತಿ ಮಾಡ್ತಾನೋ ಇದ್ರಾಗ. ಈಗ ಕೆಲವು ಜನ ಏನ್ ಹೇಳ್ತಾರೆ, ಇದ್ರಾಗ ಇಳುವರಿ ಬರಾಗಲ್ಲ, ಏ ಇದ್ರಾಗ ಪ್ರಮುಖ ಅಲ್ಲ ಸರ್. ಈಗ ಕೆಲವು ಮಂದಿ ಏನ್ ಹೇಳ್ತಾರೆ, ಇದ್ರಾಗ ಯಾವುದೂ ಪ್ರಮುಖ ಬೆಳೆ ಇಲ್ಲ ಇಲ್ಲ ಎಲ್ಲದು ಸ್ವಸ್ವಲ್ಪ ಐತಿ ಸ್ವಸ್ವಲ್ಪ ಐತಿ ಅಂತಾರ್ರಿ.
ಬನ್ನಿ ಹೋಗೋಣ. ಹೌದು
ನಾ ನಿಮ್ಮನ್ನ ಒಂದ್ ಮಾತು ಕೇಳ್ತೀನಿ ಸರ್, ಏಕ ಬೆಳೆ ಮಾಡಿ ಎಂಬತ್ತು ರೂಪಾಯಿ ಖರ್ಚು ಮಾಡಿ ನೂರು ರೂಪಾಯಿ ಲಾಭ ತಗೊಳೋದಕ್ಕೆ ಹೆಂಗಿರ್ತ, ವೈವಿಧ್ಯತೆವಾಗಿ ಎಲ್ಲವನ್ನೂ ಬೆಳೆದು ಇಷ್ಟು ಎಲ್ಲವನ್ನು ಸ್ವಸ್ವಲ್ಪ ತಗೊಳ್ಳೋದು ಹೆಂಗಿರುತ್ತೆ? ಈ ಮಾರುಕಟ್ಟೆಗೆ ಹೋಗಣ್ರಿ ನಾವು, ಹತ್ತು ಹತ್ತು ಪುಟ್ಟಿ ಟಮಾಟಿ ಅಷ್ಟ ತಗೊಂಬ ಅಂತಾರನ್ರಿ ಅವ್ರು. ಒಂದು ಪುಟ್ಟಿ ಬದ್ನಿಕಾಯಿ, ಒಂದ್ ಪುಟ್ಟಿ ಸೌತಿಕಾಯಿ, ಒಂದ್ ಪುಟ್ಟಿ ಹಾಲ್ಕಾಯಿ ತರಬೇಡಪ್ಪ ಇವನು ಅಂತ ಹೇಳ್ತಾರನ್ರಿ.
ಹೌದು. ಎಲ್ಲ ಇಲ್ಲ, ಹೇಳಲ್ಲ. ಇಲ್ಲ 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 ಹೇಳಲ್ಲ.
ತರಬೇಡ ಅಂತ ಹೇಳ್ತಾರ್ರಿ ಅವ್ರು. ಮತ್ತೆ ಎಲ್ಲಕ್ಕೂ ಬೇಕಲ್ರಿ.
ಎಲ್ಲದು ಬೇಕಲ್ಲ ತಿನ್ನಕ್ಕೆ.
ಮತ್ತೆ ಇದನ್ನ ಯಾಕೆ ಮಾಡ್ಬೇಕು, ಅದನ್ನ ಯಾಕೆ ಮಾಡಂತ ಹೇಳ್ತಾರ ಅವ್ರು. ಒಂದು ಬೆಳೆ ಇತ್ತು ಅನ್ನಪ್ಪ ಅಂದ್ರ ಅವ್ರದೇನ್ರಿ ವಾದ, ಒಂದು ಬೆಳೆ ಇತ್ತಪ್ಪ ಅನ್ನಪ್ಪ ಅಂದ್ರ ರೋಗ ಹೆಚ್ಚ, ಅದಕ್ಕ ನಿರ್ವಹಣೆಗೆ ನಮ್ಮ ಮೇಲೆ ಅವಲಂಬಿತ ಆಗ್ತಾನ ಇವ.
ಓ.
ವೈವಿಧ್ಯತೆ ಹೆಚ್ಚಿತ್ತು ಅನ್ನಪ್ಪ ಅಂದ್ರ ಅಲ್ಲಿ ಏನು ಸಮ ನಾವ್ ಎಲ್ಲಿ ಹೋಗಂತ ಅವಶ್ಯಕತೆನ ಬೀಳಲ್ಲ. ಇದು ನೋಡ್ರಿ, ಇದ್ರ ಮಧ್ಯೆ ಪಪಾಯ ಬೆಳೆದೀನಿ, ಪಪಾಯ ಐತಿ,
ಅದ್ರ ಕೆಳಗಡೆ ಪಪ್ಪಾಯಿ ಕೆಳಗಡೆ ಮೂಲಂಗಿ ಐತಿ,
ಮೂಲಂಗಿ ಐತಿ, ಶೇಂಗಾ ಐತಿ, ರೋಸ್ ಐತಿ. ಅಲ್ಲ ಸರ್, ಈಗ ಇದನ್ನ ಮಾರುಕಟ್ಟೆ ಒಳಗೆ ನಾನೊಂದು ಐವತ್ತು ಮೂಲಂಗಿ ಕಳಿಸ್ತೀನಿ, ಒಂದು ಹತ್ತು ಕೆ ಜಿ ಹಸಿಮೆಣಸಿಕಾಯಿ ಕಳಿಸ್ತೀನಿ, ಒಂದು ಹತ್ತು ಕೆ ಜಿ ಬದ್ನಿಕಾಯಿ ಕಳಿಸ್ತೀನಿ.
ಹ್ಮ್. ಹ್ಮ್.
ಯಾಕೆ ಇವನ್ನ ವೈವಿಧ್ಯತೆಯಿಂದ ಕಳಿಸ್ಬೇಡ ಅಂತ ಹೇಳ್ತಾರ ಮಾರ್ಕೆಟ್ನಾಗ?
ಇಲ್ಲ, ಕಳಿಸಿ, ನಮ್ಗೆ ಏನಾಗಬೇಕಾಗಿದೆ ಮಾರ್ಕೆಟ್.
ನಮಗೆ ಹೆಚ್ಚು ಆದ್ಯತೆ ಕೊಡ್ತಾರ್ರಿ ಅಲ್ಲಿ.
ಹೌದು, ಯಾಕಂದ್ರೆ ಜಾಸ್ತಿ ಮಾಲ್ ಬಂದಾಗ ಅದು ರೇಟ್ ಬೀಳೋ ಅಂತ ಚಾನ್ಸ್ ಇರುತ್ತೆ.
ಬೀಳೋ ಚಾನ್ಸ್ ಇರುತ್ತೆ. ಇಲ್ಲಿ ಬೇರೆ ಬೇರೆ ಇರ್ತಾ.
ಸೊ ಇವತ್ತು ನನಗೀಗ ಟೊಮೊಟೊದಲ್ಲಿ ರೇಟ್ ಸಿಕ್ಕಿಲ್ಲ ಅಂತಂದ್ರೆ ಮೆಣಸಿನ್ಕಾಯಲ್ಲಿ ರೇಟ್ ಸಿಗುತ್ತಾ?
ನಿಮ್ಗೆ ಇನ್ನೂ ಒಂದು ಒಳ್ಳೆ ರೀತಿ ಹೇಳ್ಬೇಕಂದ್ರೆ ಸರ, ಈ ತರಕಾರಿ ಮಾರೋರು ಎಷ್ಟು ಇಟ್ಕೊಂಡ್ ಕುಂತಿರ್ತಾರ್ರಿ?
ಹ್ಮ್. ಎಲ್ಲ ಸ್ವಲ್ಪ ಸ್ವಲ್ಪ ಹೌದು.
ಸೊ ಸ್ವಲ್ಪ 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 ವ್ಯಾಪಾರ ಎಷ್ಟು ಮಾಡ್ತಾರ, ನಾಲ್ಕೈದು ಸಾವಿರ ರೂಪಾಯಿ ತಗೊಂಡು ಹೋಗ್ತಾರ. ನಾವು ಐವತ್ತು ಬಾಕ್ಸ್ ಟಮಾಟಿ ಹಣ್ಣು ತಗೊಂಡೋಗಿ ಕೆಲವು ಸಾಯ ಟೈಮ್ನಾಗ ದಾರ್ಯಾಗ ಉಗ್ಗಿ ಬಂದಿರ್ತಾರ, ರೇಟ್ ಇಲ್ಲ ಅಂತ.
ಹೌದು.
ಈ ಮಾರವಾದ್ರ ವೈವಿಧ್ಯತೆ ಮಾರ್ಬೇಕು, ಒಂದು ಸಣ್ಣ ಒಂದ ಬೆಳಿಬೇಕು.
ಬೆಳೆವಾದ್ರ ಒಂದ ಬೆಳಿಬೇಕು.
ಯಾವ ತರ ಪದ್ಧತಿ? ಒಬ್ಬವ ಮಾರಾಟ ಮಾರವ ಹತ್ತು ಹನ್ನೆರಡು ರೀತಿ ಬೆಳಿಬೇಕು, ಮಾರ್ಬೇಕವ.
ಹ್ಮ್.
ಬೆಳೆಯವಾದ್ರ ಒಂದ ಬೆಳಿಬೇಕು. ಅಂದ್ರೆ ಏನ್ ಸರ, ಒಂದು ಬೆಳೆಯಿಂದ ಬೆಳೆದ ಅನ್ನಪ್ಪ ಅಂದ್ರ ಅವನ ಅವಲಂಬಿತ ಹೆಚ್ಚಾಗ್ತಾನ. ವೈವಿಧ್ಯತೆ ಬೆಳೆದ್ವಿ ಏನಪ್ಪ ಅಂದ್ರ ಇಲ್ಲಿ ಯಾವ್ದ್ರ ಅವಶ್ಯಕತೆನೇ ಬೀಳಲ್ಲ, ಒಂದನ್ನು ಒಂದು ನಿಯಂತ್ರಿಸ್ತಿಲ್ಲಿ. ಇಲ್ಲಿ ಖಾಲಿ ಐತಿಲ್ಲ, ಇದು ತನ್ನ ವ್ಯಾಪ್ತಿಗೆ ಬೆಳಿತಕ್ಕಂಥ ಒಂದು ಬೀಜನ ಇಟ್ಬಿಡೋದು.
ಹ್ಮ್. ಹ್ಮ್.
ಇಷ್ಟು ಬಿಸಿಲು ಬೀಳುತ್ತೆ ಇಲ್ಲಿ, ಇದಿಷ್ಟು ಬಿಸಿಲು ಬೀಳುತ್ತ, ನನ್ನ ಪ್ರಕಾರ ಇದು ಖಾಲಿ ಐತಿ, ಇವಕ್ಕ ಇದಕ್ಕ ತೊಂದರೆ ಆಗ್ಲಾರ್ದಂತ ಬೆಳಿತಕ್ಕಂಥ ಬೆಳೆಗಳನ್ನ ಬೀಜ ಇಟ್ಬಿಟ್ರೆ ಮುಗಿದು ಹೋತಿ ಈಗ ನಂದು.
ಹೌದು. ಹಾ. ಹ್ಮ್. ಏನೋ ಒಂದು ಮೂಲಂಗಿನೋ ಇಡು, ಇಲ್ಲ ಕೊತ್ತಂಬರಿನೋ ಏನೋ ಒಂದು.
ಏನೇ ಇಡ್ರಿ ನೀವು ಸರ್, ಬರೀ ಬೀಜ ಇಡೋದು ಪೀಕ್ ತಕೊಳೋದು ಉತ್ತಮನೋ, ರಗಳಿ ಮಾಡಿಕೊಳ್ಳೋದು ಮತ್ತು ಉತ್ತಮನೋ?
ಓಕೆ.
ಅದನ್ನು ಕ್ಲೀನ್ ಮಾಡ್ಬೇಕಂತೆ, ಅದನ್ನ ಇನ್ನೊಂದು ಮಾಡ್ಬೇಕಂತೆ.
ಬೀಜ ಇಟ್ಕೊ ಬಿಟ್ಬಿಡೋದು.
ಅಲ್ಲಿ ಇಲ್ಲಿ ಕಣ್ಣಿಗೆ ಕಾಣುತ್ತೋ ಇಲ್ರಿ ನೀವು? ಈಗ ಈ ನಾ ಒಂದು ವಾರ ಹದಿನೈದು ದಿವಸದಾಗ ಹುಟ್ಟಿದ ಬೀಜನು ತೋರಿಸ್ತೀನಿ ರೀ ಈಗ.
ಗ್ರೇಟ್. ಇದು ನೀವೇನು ಕಲ್ಟಿವೇಶನ್ ಏನು ಮಾಡಲ್ಲ ಇದ್ರೊಳಗೆ.
ಅಲ್ಲಿ ಎದಕ್ಕೆ ಮಾಡ್ಬೇಕು ಸರ? ಈ ನನ್ನ ಪ್ರಶ್ನೆ ನಿಮ್ಮನ್ನ ಕೇಳ್ತೀನಿ ರೀ ನಾನು.
ಹ್ಮ್.
ಈಗ ಅರಣ್ಯದೊಳಗ ಬೀಜ ಹಾಕೋರು ಯಾರು, ಬೆಳೆ ತೆಗಿಯೋರು ಯಾರು, ನಿರ್ವಹಣೆ ಮಾಡೋರು ಯಾರು?
ಹ್ಮ್. ಕೆಲವ್ರ ವಾದ ಹೆಂಗಿರುತ್ತಂದ್ರ ಹನುಮಂತಣ್ಣ, ಏ ಅದು ಕಾಡ್ ಅಂತಾರಪ್ಪ, ಅದಕ್ಕೆ ಅದನ್ನ ಅರಣ್ಯ ಅಂತಾರ, ಇದನ್ನ ಕೃಷಿ ಭೂಮಿ ಅಂತಾರ ಅಂತ ವಿಚಾರಣೆ ಮಾಡ್ತಾರೆ.
ಹಾ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಸರ್.
ಹ್ಮ್.
ಕಾಡು ಪ್ರ ಕಾಡಿಗೂ ಈ ಭೂಮಿಗೂ ಏನ್ ವ್ಯತ್ಯಾಸ ನಿಮ್ ಪ್ರಕಾರ? ಅಲ್ಲಿ ಬೆಳೆಯೋದು ಸಸ್ಯ, ಇಲ್ಲಿ ಬೆಳೆಯೋದು ಸಸ್ಯ, ಅಲ್ಲಿ ನಿಮ್ ಪ್ರಕಾರ ಏನ್ ವ್ಯತ್ಯಾಸ?
ಹ್ಮ್. ಹೌದು.
ಅದು ಕಾಡ ಅಂತಾರೆ ಕರೆಕ್ಟು,
ಹ್ಮ್. ಬರೀ ಅಲ್ಲಿರೋದು ಮಣ್ಣು, ಇಲ್ಲಿರೋದು ಮಣ್ಣು ಅಂತ.
ಇಲ್ಲಿರೋದು ಮಣ್ಣು, ಅಲ್ಲಿರೋದು ಸಸ್ಯ, ಇಲ್ಲಿರೋದು ಸಸ್ಯ.
ಹ್ಮ್.
ಈ ಬೆಳೆ ಅಂದ್ರೆ ಏನ್ರಿ? ಅಲ್ಲಿ ಬೆಳೆಯೋದನ್ನು ಅಲ್ಪಾವಧಿ ಬೆಳೆ, ದೀರ್ಘಾವಧಿ ಬೆಳೆ, ವಾರ್ಷಿಕ ಬೆಳೆ.
ಕಾಡಲ್ಲೂ ಇರುತ್ತೆ.
ಸರ್ ಇಲ್ಲಿ ಇಲ್ಲಿ ಕೂತ್ಕೊಳ್ರಿ, ಇಲ್ಲಿ ತೋರಿಸ್ತೀನಿ.
ಹ್ಮ್.
ಇಲ್ಲಿ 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 ನೋಡ್ರಿ, ಇಲ್ಲಿ ಇದು ಸೂರ್ಯನ ಬಿಸಿಲಿಗೆ ಬಿದ್ದಂತ ಮಣ್ಣು.
ಹೌದಣ್ಣ.
ಇಲ್ಲಿ ಏನಾಗೈತ್ರಿ? ಗಟ್ಟಿ ಆಗೈತ್ರಿ ಇಲ್ಲಿ.
ಹೌದು, ಗಟ್ಟಿ ಐತಿ.
ಹೌದ್ರಾ?
ಹೌದು ಹೌದು.
ಹೌದ್ರಾ? ಇಲ್ಲಿ ಇಲ್ಲಿ ಕೈ ಇಡ್ರಿ.
ಹಿಂಗೆ ತೆಗ್ದಾಗೆಲ್ಲ ಬರುತ್ತೆ.
ಹೌದಾ?
ಹೌದು.
ಇಲ್ಲಿ ಕೈ ಇಡ್ರಿ.
ಅಲ್ಲ ಆಗಲ್ಲ, ಇಲ್ಲಿ ಇಲ್ಲಿ ಗಟ್ಟಿ ಇದೆ.
ಹೌದಾ ಸರ್? ನಿಮ್ಗೊಂದು ಉದಾಹರಣೆ, ಅದು ಕಲ್ಟಿವೇಶನ್ ಮಾಡಿ ಟ್ಯಾಕ್ಟ್ರಿಲಿ ಈ ಥರ ಮಾಡಾಕ ಮಣ್ಣು ಮಾಡಾಕ ಆಗತ್ತಾ? ಟ್ಯಾಕ್ಟ್ರಿಲಿ ಆತು, ಅಥವಾ ಏನಾರ ಕೃತಕವಾಗಿ ನಾವೇನೀಗ ಉಳುಮೆಗೆ ಬಳಸ್ತಕ್ಕಂಥ ಸಲಕರಣೆಗಳದಾವು, ಟ್ಯಾಕ್ಟ್ರಿ ಅದಾವು, ನೇಗಿಲಿ ಐತಿ, ರಂಟೆ ಐತಿ, ಈ ಥರದ ಮಣ್ಣನ್ನು ನಾವು ಕೃತಕವಾಗಿ ಮಾಡಿಕೊಡಕ ಆಗತ್ತಾ?
ಸೃಷ್ಟಿ ಮಾಡಕ್
ಹೌದಾ? ಇದನ್ನ ಯಾವಾಗ ಆತಿದು? ನಾನು ಸುಮ್ಮನೆ ಕುಂತಾಗ ಆತು ಅಲ್ರಿ.
ಸುಮ್ಮನೆ ಇರ್ಬೇಕು ನಾವು.
ಇಲ್ಲಿ ನಾವು ಸುಮ್ಮನೆ ಇರೋದಲ್ಲ ಸರ್, ಇದು ಇದನ್ನ ನೋಡಿ ಮಾತಾಡ್ರಿ.
ಹ್ಮ್.
ನಾನು ನಾನು ಮಾತು ಕೇಳಿ ಮಾತಾಡ್ಬೇಡಿ ಸರ್ ನೀವು.
ಕರೆಕ್ಟು. ನಾವು ಅಲ್ಲಿ ಏನು ಆಕ್ಟಿವಿಟಿ ಮಾಡದೇ ಇರ್
ನಾವು ಈ ಥರದ್ದು ಮಣ್ಣನ್ನ ನಾವು ಕೃತಕವಾಗಿ ಏನಾದರೂ ಮಾಡಿಕೊಡಕ್ ಆಗತ್ತಾ? ತನ್ನಷ್ಟಕ್ಕೆ ತಾನೇ ಇದನ್ನು ಮಾಡಿಕಂತೈತಿ ಏನಪ್ಪ ಅಂದ್ರೆ ಸರ, ಹೌದ್ರ ಸರ್?
ಹೌದು ನೋಡಿ, ಒಳ್ಳೆ ಚಾಪಡಿ ಆದಂಗೆ
ಈಗ ಆಮೇಲೆ ಇಲ್ಲಿ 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 ಹಿಂಗೆ ಕೈ ಇಡ್ರಿ, ಇಲ್ಲಿ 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 ಕೈ ಇಡ್ರಿ, ಹಂಗೆ ಹಿಂಗೆ ಕೈ ಇಡ್ರಿ. ಹೌದ್ರಾ? ಹೌದ್ರಾ?
ತಣ್ಣಗೈತಿ.
ಇಲ್ಲಿ ಇಲ್ಲಿ ಕೈ ಇಡ್ರಿ, ಇಲ್ಲಿ ಕೈ ಇಡ್ರಿ, ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಮಾಡ್ರಿ, ಹಿಂಗೆ ಹಿಂಗೆ ಮಾಡ್ರಿ ಹಿಂಗೆ.
ಅಲ್ಲ, ಇಲ್ಲಿ ಆದ್ರೆ ಕೆಬರ್ಬೇಕು ನಾವು.
ಹಾಂ, ಹೌದ್ರಾ?
ಹೌದು.
ಇಲ್ಲಿ ಸರ, ಇಲ್ಲಿ ಇಲ್ಲಿ ಏನಾಗುತ್ತೆ ಅಂದ್ರೆ ಸರ, ತ್ಯಾಜ್ಯಗಳನ್ನ ಮಣ್ಣಿಗೆ ಕೊಟ್ಟಾಗ ಈ ಅದ್ಭುತ ನಡೆಯುತ್ತೆ. ಇಲ್ಲಿ ಕೋಟ್ಯಾನು ಕೋಟಿ ಸೂಕ್ಷ್ಮ ಜೀವಿಗಳು ಇರ್ತಾವು, ಇರಿವಿಗಳು ಇರ್ತಾವು. ಹಾ, ಆಗ ನಿಮ್ಗೆ ಹೇಳಿದೆ ತೇವಾಂಶ ಬೇಕು ಸರ. ನೀರಿಗೆ ನೀರೆಲ್ಲ ಗಿಡಕ್ಕೆ ಬೇಕಾಗಿರೋದು ತೇವಾಂಶ. ಏನಂದ್ರೆ ಸರ, ನಾವು ಯಾವಾಗ ತೇವಾಂಶ ಕೊಟ್ಟಾಗ ಇಲ್ಲಿ ನೋಡ್ರಿ, ಮಣ್ಣಿನ ಕಣಗಳು ಒಂದಕ್ಕೊಂದು ಕೂಡಿರಾಗಲ್ಲ. ಹೌದ್ರಾ? ಇಲ್ಲಿ ಜೀವಕ್ರಿಯೆ ನಡೆಯುತ್ತೆ. ಇಲ್ಲಿ ಜೀವಕ್ರಿಯೆ ಏನ್ ನಡೆಯುತ್ತಂದ್ರೆ ಸರ, ಈಗ ಸಾವಯವ ಕೆಲವು ಕೃಷಿಕರಾದವರು ಅಥವಾ ಹೆಚ್ಚು ಇದ್ರ ಬಗ್ಗೆ ಅಧ್ಯಯನ ಮಾಡಿದವ್ರು ಏನ್ ಹೇಳ್ತಾರಂದ್ರಿ, ಒಂದು ಮಣ್ಣಿಗೆ ಬೇಕಾಗಿರೋದು ಜೀವಾಂಶ, ತೇವಾಂಶ, ಸಾವಯವ ಅಂಶ.
ಹ್ಮ್.
ಸಾವಯವ ಅಂಶ ಅಂದ್ರೆ ಕಸ ಕಡ್ಡಿಗಳು, ಜೀವಾಂಶ ಅಂದ್ರೆ ಸೂಕ್ಷ್ಮ ಜೀವಿಗಳು.
ಓಕೆ.
ಅದ್ರಾಗ ಇರಿಬಿ ಬಂತು, ಇರಿಬಿ ಕಣ್ಣಿಗೆ ಕಾಣತಕ್ಕಂಥವು, ಕಣ್ಣಿಗೆ ಕಾಣಲಾರದೆ ಇರತಕ್ಕಂಥ ಸೂಕ್ಷ್ಮ ಜೀವಿಗಳು.
ಅದಕ್ಕಿಂತ ಕಾಣದಿರುವಂತ.
ಸೂಕ್ಷ್ಮ ಜೀವಿಗಳಿಗೆ ಆಹಾರ ಏನು? ಇದನ್ನ ತಿಂದ ಅದು ಡಿಕಂಪೋಸ್ ಮಾಡೋದ್ರಿ.
ಹೌದು, ಡಿಕಂಪೋಸ್ ಮಾಡ.
ಅದಕ್ಕ ಬದುಕೋದಕ್ಕೆ ಅಥವಾ ಇನ್ನೊಂದಕ್ಕೆ ಏನು ಬೇಕು? ತೇವಾಂಶ ಬೇಕು.
ಹ್ಮ್.
ನಾವು ನೀರು ಕೊಟ್ಟಾಗ ಗಟ್ಟಿ ಆದಾಗ ಇಲ್ಲಿ ಏನ್ ಇರೋದಕ್ಕೆ ಸಾಧ್ಯ?
ಈಗ ಬರೀ ಮಣ್ಣು ಇರುತ್ತೆ ಹೊರ್ತು ಗಟ್ಟಿ ಆಗತ್ತೆ ಇದು ಇನ್ನು.
ಹಾ, ನಾವು ಹಿಂಗ್ ಹಿಂಗ ಮಣ್ಣು ಮುಚ್ಚಿಗೆ ಮಾಡಿದಾಗ್ರಿ ಸೂರ್ಯನ ಬಿಸಿಲು ಮಣ್ಣಿಗೆ ಬೀಳಲ್ಲ.
ಆದ್ರೆ
ಮಣ್ಣಿಗೆ ಬೀಳಿಲ್ಲ ಅಂದ್ಬಿಟ್ಲೇನ ಅಲ್ಲಿ ತೇವಾಂಶ ಹಿಡಿದಿಟ್ಕೊಳ್ಳೋ ಶಕ್ತಿ ಬೀಳುತ್ತ,
ಹೌದು, ಅಲ್ಲಿ ಶಿಲೇಂಧ್ರಗಳು ಹುಟ್ಟುತ್ತಾ ಕ್ರಿಮ್.
ಎಲ್ಲ ಹುಟ್ಟುತ್ರಿ. ಆಮೇಲೆ ಅಲ್ಲಿ ಜೀವಗಳು ವಾಸಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗತ್ತ.
ಹ್ಮ್.
ಹಿಂಗ್ ಮಾಡಿದ್ರ ಇದು ನೋಡಿ ಸರ, ಈ ಪದ್ಧತಿನ ಪ್ರೋತ್ಸಾಹ ಮಾಡ್ತಕ್ಕಂಥವ್ರು ರಾಸಾಯನಿಕ ಕೃಷಿಕರು, ಈ ಪದ್ಧತಿಯನ್ನ ಮಾಡಬೇಕಾದವರು ಸಾವಯವ ಕೃಷಿಕರು.
ಹಿಂಗ್ ಮಾಡಿದ್ರೆ ಅಣ್ಣ ಹೇಳಿ ಅಣ್ಣ ಇದು. ಹ್ಮ್. ಹ್ಮ್.
ಇಷ್ಟೇ ವ್ಯತ್ಯಾಸ. ಇಲ್ಲಿ ಪ್ರತಿಯೊಂದನ್ನು ನಾವು ಹೊರಗಿಂದ ತಂದು ಹಾಕ್ಬೇಕು. ಈ ವ್ಯವಸ್ಥೆ ಇದ್ದಾಗ ಯಾವುದೇ ರೀತಿಯ ಸೂಕ್ಷ್ಮ ಜೀವಿಗಳಿರಲ್ಲ, ತ್ಯಾಜ್ಯಗಳಿರಲ್ಲ, ಸಾವಯವ ಅಂಶಗಳಿರಲ್ಲ.
ಹ್ಮ್.
ಆಮೇಲೆ ನಿರಂತರವಾದಂಥ ನೀರನ್ನು ಕೊಟ್ಕೊಂತ ಹೋಗ್ಬೇಕ್ರಿ ಇಲ್ಲಿ.
ಓಕೆ.
ಯಾಕಂದ್ರ ಸೂರ್ಯನ ಬಿಸಿಲು ಬೀಳ್ತಿರ್ತಿಲ್ಲಿ, ಸೂರ್ಯನ ತೇವಾಂಶ ಇರಾಗಲ್ಲ.
ಹೌದು, ತೇವಾಂಶ ಇರಲ್ಲ.
ಇಲ್ಲಿ ನಿರಂತರವಾಗಿ ನೀರನ್ನು ಕೊಡ್ಬೇಕು. ಆಮೇಲೆ ಕಸ ಕಡ್ಡಿಗಳಿರಾಗಲ್ಲ, ನಾವು ಕೃತಕವಾಗಿ ಗೊಬ್ಬರ ಕೊಡ್ಬೇಕು.
ಹೌದು.
ಆಮೇಲೆ ಜೈವಿಕವಾದ ಇವನು ಕೊಡ್ಬೇಕು ಅಲ್ಲಿ ಕೃತಕವಾಗಿ.
ಹಾ.
ಇಲ್ಲಿ ಆ ಪ್ರಶ್ನೆ ಬರಲ್ಲ.
ಇಲ್ಲಿ ಏನಿದ್ರು.
ಇಲ್ಲಿ ಏನಿರ್ತಂದ್ರ ಸಾವಯವವಾದಂಥ ಅಂಶಗಳಿರುತ್ತ. ಈ ಥರ ಒಳಗೆ ಹೋದಾಗ ಇರಿಬಿಲಿಂದ ಹಿಡ್ಕೊಂಡು ಅನೇಕ ಸೂಕ್ಷ್ಮ ಜೀವಿಗಳಿರ್ತಾವು. ಒಮ್ಮೆ ನೀರು ಕೊಟ್ಟಿವಿ ಏನಪ್ಪ ಅಂದ್ರ ಇದು ತ್ಯಾಜ್ಯ ತೇವಾಂಶವನ್ನು ಹಿಡಿದಿಟ್ಕೊಳ್ಳತ್ತ. ಈ ಅದ್ಭುತ ನಡೆಯುತ್ತೆ. ಇಷ್ಟೇ ಸಾವಯವ ಕೃಷಿಗೂ ರಾಸಾಯನಿಕ ಕೃಷಿಗೂ ಇರ್ತಕ್ಕಂಥ ವ್ಯತ್ಯಾಸ. ಈ ಪದ್ಧತಿ ರೈತನ ಗೊತ್ತಾತು ಅನ್ನಪ್ಪ ಅಂದ್ರ ಇದನ್ನ ಹೇಳ್ತಕ್ಕಂಥ ಮಾರುಕಟ್ಟೆ ವ್ಯವಸ್ಥೆ ನಿಂತು ಹೋಗುತ್ತಾ ಅನ್ನೋದಕ್ಕೆ ಹೇಳೋಳ್ರ ಅದನ್ನ.
ಹ್ಮ್. ಓ ಹೋ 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 ಗ್ರೇಟ್.
ಇದು ಈ ಪದ್ಧತಿ ರೈತನಿಗೆ ಗೊತ್ತಾತು ಅನ್ನಪ್ಪ ಅಂದ್ರ ರೈತನ ಮೇಲೆ ಇಡೀ ಸಮಾಜ ಅವಲಂಬಿತ ಆಗತ್ತ.
ಹ್ಮ್.
ಹಂಗಾಗಿ ಏನಂತಾರ, ರೈತ ಪ್ರತಿನಿತ್ಯ ಮಾರ್ಕೆಟ್ನಾಗ ಬಂದು ಕೈ ಕಟ್ಕೊಂಡು ನನ್ನ ಮಾತು ಕೇಳ್ಬೇಕು ಅನ್ನೋದಕ್ಕೆ ಈ ಪದ್ಧತಿನ ಹೇಳಕತ್ಯಾರ ಎಲ್ಲರೂ ಕೂಡ್ಕೊಂಡು.
<laughs> ಗ್ರೇಟ್. ಈಗ ಇದು ಎಷ್ಟೈತಣ್ಣ ಇಲ್ಲಿಂದ ಇಲ್ಲಿಗೆ ತರಕಾರಿ?
ಒಂದೂವರೆ ಎಕರೆ ಸರ್.
ಹಾಂ.
ನನ್ನ ಪ್ರಕಾರ ಸಾವಯವ ಕೃಷಿಯಲ್ಲಿ ಇಳುವರಿ ಬರಲ್ಲ ಅನ್ನೋದು ತಪ್ಪು, ಸುಳ್ಳು ಸರ.
ಹಾಂ.
ಈ ರಾಸಾಯನಿಕ ಕೃಷಿಯಲ್ಲಿ ವರ್ಷದಾಗ ಎರಡೇ ಪೀಕ್ ತೆಗಿತಾರ.
ಹೌದು.
ಈ ನೀವು ಬ್ಯಾಸಿಗ್ಯಾಗ ಬಂದಿರಿ, ಹೆಂಗೈತಿ ಇಲ್ಲಿ?
ಹಾಂ. ಚೆನ್ನಾಗೈತಿ.
ವರ್ಷ ಪೂರ್ತಿ ಹಿಂಗ ಇರುತ್ತ,
ವರ್ಷ ಪೂರ್ತಿ ವರ್ಷ ಪೂರ್ತಿ ಬೆಳೆ ಬರ್ತಿರುತ್ತ.
ವರ್ಷ ಪೂರ್ತಿ ಬೆಳೆ ಬರುತ್ತೆ ನೀರಾವರಿ ಒಳಗಾದ್ರ. ಆಮೇಲೆ ಒಣ ಬೇಸಾಯದಲ್ಲಿ ಏನಪ್ಪ ಅಂದ್ರೆ ಅವು ಬೇಸಿಗೆಯಲ್ಲಿ ನಿರಂತರವಾಗಿ ಹತ್ತಿ, ಜೋಳ ಅರ್ಧ ಬ್ಯಾಸಿಗೆವರೆಗಿನೂ ಭೂಮಿ ಒಳಗಿರುತ್ತ, ಅವನ್ ಕೈ ತಪ್ಪಿಸ್ಬಿಟ್ರ.
ಓ. ಹ್ಮ್. ಓ.
ಈಗ ಅಕ್ಕಲತ್ತಿ ಅಂತಂದು ಬಿಡಿಸ್ತಿದ್ರು ಮುಂಚೆ ಎಲ್ಲ, ಬ್ಯಾಸಿಗೆ ಹೋಗಿ ಬಿಡಿಸ್ಕೋತಿದ್ರು ಅವನ್ನ.
ಹೌದು. ಹ್ಮ್.
ಬ್ಯಾಸಿಗೆ ಇರೋವರೆಗಿನ ಅವನ ಕೈ ತಪ್ಪಿಸಿದ್ರಿ ಏನನ್ನಪ್ಪ ಅಂದ್ರೆ ಅವು ಭೂಮಿನ ತೇವಾಂಶವನ್ನು ಹಿಡಿದಿಟ್ಕೊಳ್ತಿದ್ವು.
ಹ್ಮ್.
ಜೋಳ ಗೀಳ ಎಲ್ಲವೂ ಆ ಭೂಮಿ ಇರೋದ್ರಿಂದ ನಿರಂತರವಾಗಿ ಇರ್ತಿತ್ತು.
ಹ್ಮ್.
ಹಿಂಗಾಗಿ ಸರ ರಾಸಾಯನಿಕ ಕೃಷಿ ಮಾಡಿಸೋ ಉದ್ದೇಶ ಏನಂದ್ರೆ ವ್ಯಾಪಾರಿ ನಿಯಂತ್ರಿತ ವ್ಯವಸ್ಥೆನೇ ರಾಸಾಯನಿಕ ಕೃಷಿ. ಅಲ್ಲ, ಇದನ್ನ ಈ ನಾನು ಹೇಳೋದು ಬೇರೆ ಸರ, ನಿಮಗೆ ನಾನು ತೋರ್ಸೋದು ಬೇರೆ. ಈಗ ಈ ಈ ಈ ನೀವು ನೀವು ಬರ್ರಿ ಈ ಈ- ಈ ಬರ್ರಿ ಇಲ್ಲಿ, ಇಲ್ಲಿ ನೀವು ಇದನ್ನ ಅಡ್ಡಾಡ್ರಿ, ನಿಮ್ಗೆ ಏನು ಏನು ಬರುತ್ತೆ ಸರ್ ಇಲ್ಲಿ?
ಖಂಡಿತವಾಗ್ಲೂ ಇದು ಇದು ರಿಯಲ್ ಫ್ಯಾಕ್ಟ್ ಅಂತ.
ನೀವು ಆ್ಯಕ್ಚುಲಿ ನಿಮ್ಗೆ ಅದು ನೀವು ಚಪ್ಪಲ್ ಬಿಟ್ಟು ಅಡ್ಡಾಡ್ರಿ ಸರ್, ನಿಮ್ಗೆ ಒಂದು ಇದು ಗೊತ್ತಾಗುತ್ತೆ ಅಲ್ಲಿ ಏನು ಅಂತಂದು. ಹಂಗೆ ಅಡ್ಡಾಡ್ರಿ ನೀವು. ನೀವು ಮಣ್ಣಲ್ಲಿ ನೀವು ಕ್ಯಾಮ್ರಾ ಕಾಯ್ತ ಅಂತೀರಿ, ಕಾಲು ಏನು ಅನ್ನಕತ್ತೆ ನಿಮ್ಗೆ? ಮತ್ತೆ ಕ್ಯಾಮ್ರಾ ಕಾಯಿ ಹಾಗ ಬರ್ಲಿ ಇಲ್ಲಿ, ಇಲ್ಲಿ ಬರ್ಲಿ. ಏನು ಅನ್ಸುತ್ತೆ ನಿಮ್ಗಿದು?
ಕಾಲು ಸುಡಲ್ಲ, ಆರಾಮ್ ತಣ್ಣಗೈತಪ್ಪ.
ಎಷ್ಟು ಗಂಟೆ ಆಗೈತ್ರಿ? ಎರಡು ಗಂಟೆ ಆಗೈತಿ.
ಎರಡು ಗಂಟೆಗೆ ಐತೆ ಮಧ್ಯಾಹ್ನ. ಬಿಸ್ಲಿಗೆ ನಮ್ಮ ಕ್ಯಾಮ್ರಾ ಹೀಟಾಗಿ ಆಫ್ ಆಯ್ತು, ಆದ್ರೆ ಕಾಲಕ್ಕೆ ಸುಡಲ್ಲ.